Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನು ಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಸರ್ಕಾರಿ ಕೆಲಸ ದೇವರ ಕೆಲಸ. ಬಹುಶಃ ಇದು ಲಾಲನೆ ಪಾಲನೆ ಆಗ್ತಾ ಇದೆನಾ ಅಥವಾ ಬರೀ ಸೆಂಟೆನ್ಸ್ ಆಯ್ತಾ? ಬಹುಶಃ ಈ ವಿಷಯ ಯಾಕೆ ಹೇಳ್ತದೆ ಅಂದರೆ, ಇವತ್ತು ಭಾಳಷ್ಟು ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಕಚೇರಿ, ಸರ್ಕಾರಿ ಇಲಾಖೆಗೆ ನಾನು ಭೇಟಿ ಕೊಟ್ಟಾಗ ಎಲ್ಲೋ ಒಂದು ಕಡೆ ಲೋಪದೋಷ, ಏನೋ ಒಂದಿಷ್ಟು ಅನುಪಸ್ಥಿತಿ, ಏನೋ ಒಂದು ಕಡೆ ಅಲ್ಲಿ ಏನೋ ಅವ್ಯವಸ್ಥೆ ಅಂತಕ್ಕಂಥದ್ದು. ಯಾವುದೋ ಒಂದು ಸರ್ಕಾರ ಕಚೇರಿಯಲ್ಲಿ ಜಯಂತಿಗಳನ್ನ ಆಚರಣೆ ಮಾಡೋದೇ ಭಾಳಷ್ಟು ವಿರಳ. ಯಾವುದೋ ಒಂದು ಗ್ರಾಮ ಪಂಚಾಯತ್ ತಗೊಳ್ಳಿ, ಯಾವುದೋ ಒಂದು ಜಯಂತಿ ಸುಮ್ಮನೆ ಕಾಟಾಚಾರಕ್ಕೆ ಫೋಟೋ ಒಂದು ಹಾಕಿರ್ತಾರೆ, ಅದು ಯಾರು ಫೋಟೋ ಪೂಜೆ ಮಾಡೋದಿಲ್ಲ ಕೆಲವೊಂದು ಭಾಗದಲ್ಲಿ. ಬಹುಶಃ ಈ ಒಂದು ನಿಟ್ಟಿನಲ್ಲಿ ಇವತ್ತು ನನಗೆ ಭಾಳಷ್ಟು ಆಶ್ಚರ್ಯ ಆಯಿತು. ಏನು ತಾಲೂಕು ಪಂಚಾಯತಿ ಕಾರ್ಯದಲ್ಲಿ ಕುರುಗೋಡಲ್ಲಿ ಬಂದಾಗ ತಾವು ನೋಡ್ಬೋದು ದೃಶ್ಯದಲ್ಲಿ ಭಾಳಷ್ಟು ಸಿಬ್ಬಂದಿಗಳಿದ್ದಾರೆ ಇದರಲ್ಲಿ. ಇಲ್ಲಿ ಅಂತದ್ದು ಏನು, ಇವತ್ತು ನಾವು ಕೆಲಸಕ್ಕೆ ಸೇರಿದ್ದೀವಿ, ಬೆಳಿಗ್ಗೆ 10 ಗಂಟೆಗೆ ಬರ್ತೀವಿ, 5 ಗಂಟೆಗೆ ಹೋಗ್ತೀವಿ, ಅಷ್ಟು ಮಾತ್ರ ಕೆಲವೊಂದು ಭಾವನೆಯಲ್ಲಿ ಇವರು ಕೆಲಸ ಮಾಡ್ತಾ ಇಲ್ಲ. ವೈಯಕ್ತಿಕವಾಗಿ ಶಕ್ತಿ ಮೀರಿ ಕೆಲಸ ಮಾಡ್ತಕ್ಕಂಥದ್ದು ಇಲ್ಲಿ ಕಂಡುಬಂತು. ಹೀಗಾಗಿ
ಹೌದು ಸ್ನೇಹಿತರೆ, ಕುರುಗೋಡು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಇವರ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡಲಾಯಿತು. ತಾಲೂಕಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಕುರುಗೋಡು ಇವರ ಆದೇಶದ ಮೇರೆಗೆ ತಾಲೂಕು ಪಂಚಾಯಿತಿ ಕಚೇರಿ ಸಿಬ್ಬಂದಿಗಳು ಸ್ವಾತಂತ್ರ್ಯ ಹೋರಾಟಗಾರ, ಹಸಿರು ಕ್ರಾಂತಿ ಹರಿಕಾರ, ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜ್ಜೀವನ್ ರಾಯ್ ಅವರ 38ನೇ ಪುಣ್ಯತಿಥಿಯನ್ನು ಆಚರಣೆ ಮಾಡಿದರು.
ಎಲ್ರಿಗೂ ನಮಸ್ಕಾರ. ಇವತ್ತು ದಿನಾಂಕ 6/7/2024ರಂದು ಕುರುಗೋಡು ತಾಲೂಕು ಪಂಚಾಯತಿ ಕಚೇರಿಯಲ್ಲಿ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀಮತಿ ನಿರ್ಮಲಾ ಮೇಡಮ್ ಅವರ ಆದೇಶದಂತೆ ಮತ್ತು ಸಹಾಯಕ ನಿರ್ದೇಶಕರುಗಳ ಒಂದು ನಿರ್ದೇಶನದಂತೆ ಇವತ್ತು ನಾವು ಕುರುಗೋಡು ತಾಲೂಕು ಪಂಚಾಯತಿಯಲ್ಲಿ ಅವರು ಕಚೇರಿ ಕೆಲಸ ನಿಮಿತ್ತ ಜಿಲ್ಲಾ ಪಂಚಾಯತಿ ಮತ್ತು ಕ್ಷೇತ್ರ ಭೇಟಿಗೆ ಹೋಗಿರೋದ್ರಿಂದ ಅವರ ಆದೇಶ ಮತ್ತು ಅವರ ಸೂಚನೆ ಮತ್ತು ಅವರ ನಿರ್ದೇಶನ ಮೇರೆಗೆ ಇವತ್ತು ಕುರುಗೋಡು ತಾಲೂಕು ಪಂಚಾಯತಿ ಕಚೇರಿಯಲ್ಲಿ ಹಸಿರು ಕ್ರಾಂತಿಯ ಹರಿಕಾರನೆಂದೇ ಖ್ಯಾತರಾಗಿರುವ ರಾಷ್ಟ್ರಪಿತರು ಆಗಿರತಕ್ಕಂಥ ಶ್ರೀ ಸನ್ಮಾನ್ಯ ಶ್ರೀ ಬಾಬು ಜಗಜೀವನ್ ರಾಮ್ ಅವರ ಒಂದು ಪುಣ್ಯಸ್ಮರಣೆ, ಇವತ್ತು ಜಯಂತಿ ಅಲ್ಲ, ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಾವು ಅವರ ನಿರ್ದೇಶನದ ಮೇರೆಗೆ, ಸರ್ಕಾರದ ಒಂದು ನಿರ್ದೇಶನದ ಮೇರೆಗೆ ಇವತ್ತು ಆಚರಣೆ ಮಾಡೋಕ್ಕೆ ನಮಗೆ ಭಾಳ ತುಂಬ ಖುಷಿ ಆಗುತ್ತೆ ಮತ್ತು ಹೆಮ್ಮೆ ಆಗುತ್ತೆ. ಯಾಕಪ್ಪ ಅಂದ್ರೆ ಇದು ಒಂದು ಇವತ್ತು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ, ಇದು ಪುಣ್ಯಸ್ಮರಣೆ ಕಾರ್ಯಕ್ರಮ. ಈ ಪುಣ್ಯಸ್ಮರಣೆ ಕಾರ್ಯಕ್ರಮ ಏನಂತಂದ್ರೆಗಿನ ಜಯಂತಿಗಳು ನಾವು ಸರ್ಕಾರದ ನಿರ್ದೇಶನದಂತೆ ಸಾಕಷ್ಟು ಜಯಂತಿಗಳು ಮಾಡ್ತೀವಿ. ಆದರೆ ಪುಣ್ಯಸ್ಮರಣೆ ಅಂತ ಯಾಕೆ ವಿಶೇಷವಾಗಿ ವ್ಯಾಖ್ಯಾನ ಮಾಡಿದಾರಪ್ಪ ಅಂದ್ರೆಗಿನ, ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಸರ್ಕಾರದ ಯೋಜನೆಗಳು ಕಟ್ಟ ಕಡೆಯ ಜನರನ್ನು ಕೂಡ ಮುಟ್ಟಬೇಕು. ಮುಟ್ಟಬೇಕಾದ್ರೆ ನಾವೇನು ಮಾಡ್ಬೇಕಂದ್ರೆಗಿನ ಇಂಥ ಮಹಾತ್ಮರ ಒಂದು ರಾಷ್ಟ್ರಪಿತರ ತತ್ವ ಸಿದ್ಧಾಂತಗಳು ಮತ್ತು ಅವರ ಹಾಕಿಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನ ಮತ್ತು ಅವರ ನಿರ್ದೇಶನಗಳನ್ನು ನಾವು ಪಾಲನೆ ಮಾಡಬೇಕಾಗಿದ್ದು ಸರ್ಕಾರಿ ಅಧಿಕಾರಿಗಳ ಕರ್ತವ್ಯವಾಗಿರೋ ಕಾರಣ ಅವರ ಒಂದು ಆದರ್ಶಗಳನ್ನು, ತತ್ವಗಳನ್ನು ನಮ್ಮ ಸಮಾಜದ ಕಟ್ಟ ಕಡೆಯ ಎಲ್ಲ ಜನರನ್ನು ಮುಟ್ಟಬೇಕಂತ ಒಂದು ಸನ್ನಿವೇಶದಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ನಾವು ಮಾಡ್ತಕ್ಕಂಥ ಕೆಲಸನೇ ನಮ್ಮದು ಅಧಿಕಾರ ಅಲ್ಲ, ಸೇವೆ ಅಂತ ಪರಿಗಣಿಸಿ ನಾವು ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಸರ್ಕಾರದ ಕೆಲಸವನ್ನು ನಾವು ಸಾರ್ವಜನಿಕರಿಗಾಗಿ ಸೇವೆ ಅಂತ ಪರಿಗಣಿಸಿ ಕೆಲಸ ಮಾಡ್ಬೇಕಂತ ಒಂದು ಪರಿಸ್ಥಿತಿ ಇರೋದ್ರಿಂದ ನಾವು ಸರ್ಕಾರಿ ಅಧಿಕಾರಿಗಳಂತ ಹೇಳಕ್ಕೆ ಇಷ್ಟ ಆಗ್ತಾ ಇಲ್ಲ. ನಮ್ಮ ಮೇಲಾಧಿಕಾರಿಗಳು, ನಮ್ಮ ನಿರ್ಮಲಾ ಮೇಡಮ್ ಅವರು ಆಗಿರ್ಬೋದು, ನಮ್ಮ ಸಹಾಯಕ ನಿರ್ದೇಶಕರು ಆಗಿರ್ಬೋದು, ನಮಗೆ ಪದೇ ಪದೇ ಹೇಳ್ತಿರ್ತಾರೆ. ನಾವು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ, ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶನ ನಾವು ಅಧಿಕಾರಯುತವಾಗಿ ಚಲಾವಣೆ ಮಾಡದೆ ನಾವು ಒಬ್ಬ ಸೇವಕರಾಗಿ ನಾವು ಕೆಲಸ ಮಾಡಿದಾಗ ಮಾತ್ರ ನಾವು ಕಟ್ಟಕಡೆಯ ಜನರನ್ನು ಮುಟ್ಟಕ್ಕೆ ಸಾಧ್ಯ ಆಗುತ್ತೆ ಮತ್ತು ಸರ್ಕಾರದ ಯೋಜನೆಗಳನ್ನು ಜಾರಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ಅವರ ಒಂದು ಸೂಚನೆ ಮೇರೆಗೆ ನಾವು ಕೆಲಸ ಇಲ್ಲೆಲ್ಲರೂ ಸೇರಿ ಒಟ್ಟಾರೆಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮಾದರಿ ಆಗಬೇಕೆಂಬ ಒಂದು ನಿಟ್ಟಿನಲ್ಲಿ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಾವು ಮನಸಾತ್ಮಕವಾಗಿ ಶಿರಸವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡೋಕ್ಕೆ ನಮಗೆಲ್ಲರಿಗೆ ಒಂದು ಭಾಳ ಹೆಮ್ಮೆ ಅನಿಸುತ್ತೆ. ಹಂಗಾಗಿ ಇವತ್ತು ದಿನಾಂಕ 6/7/2024ರಂದು ಕುರುಗೋಡು ತಾಲೂಕು ಪಂಚಾಯತ್ ಕಚೇರಿಯಲ್ಲಿ ನಮ್ಮೆಲ್ಲ ಮೇಲಾಧಿಕಾರಿಗಳ ಒಂದು ಸೂಚನೆ ಮೇರೆಗೆ ಮತ್ತು ನಿರ್ದೇಶನ ಮೇರೆಗೆ ಇವತ್ತು ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳೊಡಗೂಡಿ ನಾವು ಒಟ್ಟಾರೆಯಾಗಿ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ವಿ ಅಂತ ಹೇಳೋಕ್ಕೆ ಇಷ್ಟ ಆಗುತ್ತೆ. ಇಷ್ಟು ಮಾತಾಡಿ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.